ಎಲ್ಲಿ ಹೋಗಿದ್ದಿ?
ಹಿತ್ತಲ್ದಾಗ ಪೈಖಾನಿಗೆ ಹೋಗಿದ್ದೆ.
ಅಲ್ಲಿ ಯಾವನ ಬಂದಿದ್ದ ಕಾಣ್ತದ ಹಿತ್ತಲ್ದಾಗ, ತೋರ್ಸಾಕ್ ಹೋಗಿದ್ದೇನ ಅಲ್ಲಿ ಪೈಖಾನಿಗೆ?
ಅಯ್ಯೋ, ನೀನ ಪೈಖಾನಿಗೆ ಹೋದ್ರ ಸಂಶಯ ಮಾಡ್ತಿಯಲ್ಲ, ಇಲ್ಲಿ ಒಳಗ್ ಹೋದ್ರ ವಾಸನೆ ಬರ್ತೈತೆ ಅಂತ ಹಿತ್ತಲ್ಕ್ ಹೋಗಿದ್ದೆ. ಇಲ್ಲಾರ್ ಬರ್ತಾರ ಹೇಳಿ ನೋಡುನ.
ನಾನು ಮನ್ಯಾಗದನಂತೆ ಹಿತ್ತಲ್ದಾಗ ಹೋಗಿ, ನಾ ಮನ್ಯಾಗ ಇರ್ಲಿಕ್ಕಂದ್ರ ಒಳಗ ಕರ್ಸ್ಕೊತಿದ್ದಿ ಬಿಡ.
ಯವ್ವ, ದಿನಾ ಇಟ್ಟ ಸಂಶಯ ಮಾಡ್ಕೊಂಡ್ ಕುಂತ್ರ ಮುಂದ್ ಜೀವನ ಹೆಂಗ್ ನಮ್ದ?
ನೀನ ನೋಡಾಕ ದೊಡ್ಡ ತ್ರಿಪುರ ಸುಂದರಿ, ನೀ ನೋಡಾಕ ಚಂದ ಅದಿ ನೀನ. ನೀ ಚಂದ ಅದಿ ಅಂತ ಹೇಳಿ ನಿನಗ ದೊಡ್ಡ ಗುರುರ್ಕೆ ಐತಿ ನಿನಗ. ನಿನಗ ಯಾರು ನೋಡ್ಲಿಕ್ಕಂದ್ರ ಏನಾತ, ಯಾರಾದ್ರೂ ಗಂಡಸುರ ನೋಡಾರಾಗ ಒಳಗ್ ಮಾಡ್ಕೊಂಡ್ಬಿಡ್ತೀನಿ.
ನಿನಗ್ ನನ್ ಮೇಲೆ ಅಟ್ ಸಂಶಯ ಇತ್ತಂದ್ರ ನನ್ ನಡಕ್ ಚೈನಾ ಕಟ್ಟಿ ನಿನ್ ಹಿಂದಿನ ಕರ್ಕೊಂಡ್ ಅಡ್ಡಾಡ.
ಹಾ, ಅದೊಂದ ಬಾಕಿ ಐತಿ. ನೀನ್ ನಡಕ ಚೈನ ಹಾಕೊಂಡ್ ಅಡ್ಡಾಡ್ತೇನೆ, ನಾಲ್ಕ್ ಜನ ನೋಡ್ಲಿ ನನ್ ಹೆಂಡತಿ ಎಷ್ಟು ಚಲಿಯೋದ ಅಂತ ಹೇಳಿ. ನಿನಗೂ ಮತ್ತ ಅದ ಬೇಕಾಗತ್ತಲ್ಲ, ನಾಲ್ಕ್ ಜನ ನೋಡ್ಲಿ ಅಂತ ಹೇಳಿ.
ನಿನಗ್ ಹೆಂಗ್ ಹೇಳಿದ್ರು ನಿನ್ ಕಣ್ಣಿಗ್ ತಪ್ಪ ಕಾಣಿಸ್ತೈತಿ. ಪೈಖಾನಿಗ್ ಅಡ್ಡಾಡಿದ್ರು ಸಂಶಯ ಮಾಡ್ತಿ, ನಡಕ್ ಚೈನ್ ಕಟ್ಕೊಂಡ್ ಅಡ್ಡಾಡಂದ್ರುನು ಸಂಶಯ ಮಾಡ್ತಿ. ದುನಿಯಾದಾಗ ಯಾರಿಗೂ ಹೆಂಡ್ತಿರ್ಲಾರ್ದ ನಿನ್ ಒಬ್ಬೇಕಿನ ಹೆಂಡತಿ ಚಲಿವದಾಳ, ಉಳ್ಕಿದೆಲ್ಲಾರ ಭಾವಗಳು ನಾನ್ ನೋಡಾಕಂತ ನಿನ್ ಮನಿ ಬಾಗಲ್ ಮಠ ಬರ್ತಾರ.
ನಾನು ಅದಕ್ಕ ಅನ್ಕೊಂಡೆ, ಇನ್ನೊಬ್ಬರ ಗಡಸುರ್ನ ಮೇಲ್ ಕಟ್ಕೊಂಡ್ ಎದಕ್ ಮಾತಾಡತ್ತೀನಿ ಅಂತ ಹೇಳಿ.
ನಾ ಇನ್ನೊಬ್ರ ಗಂಡಸ್ರ ಮೇಲೆ ಮೇಲ್ ಕಟ್ಕೊಂಡ್ ಮಾತಾಡಕತ್ತಿಲ್ಲ ನಿಮಗ. ಇದ್ದಿದ್ದಿರ್ಲಾರ್ದ ಹೇಳಿ ಸುಮ್ನೆ ನನ್ ಮ್ಯಾಲ ಸಂಶಯ ಪಡಾಕ್ ಹೋಗ್ಬೇಡ್ರಿ. ನಾ ಇನ್ನೊಬ್ರ ಗಂಡಸ್ರ ಮ್ಯಾಲ್ ಕಟ್ಕೊಂಡ ಮಾತಾಡಕತ್ತಿಲ್ಲ, ನೀ ಸುಮ್ನೆ ಇದ್ದಿದ್ದಿರ್ಲಾರ್ದ ಹೇಳಿ ನನ್ ಮ್ಯಾಲ ಸಂಶಯ ಪಡಾಕ್ ಹೋಗ್ಬೇಡ.
ನನಗ ಹೇಳ್ತೀನಿ, ಇದ್ದಿದ್ದು ಇಲ್ಲಾರ್ದು ತಲೆ ಇಟ್ಕೋಬೇಡ ಅಂತ ಹೇಳಿ. ನನ್ ಮದ್ವೆ ಆಗೋಕ್ಕಿಂತ ಮುಂಚೆಕ ನಿನಗೊಬ್ಬ ಲವರ್ ಇದ್ದ ಹೌದಿಲ್ಲ? ನಾನು ಎಷ್ಟೋ ಸಲ ನೋಡೇನವ, ನಮ್ ಮನಿ ಕಡೆ ಗಾಡಿ ತಗೊಂಡ್ ಅಡ್ಡಾಡಿದ್ದ.
ಅದ ಹುಡ್ಗ ಅಂತ ಹೆಂಗ್ ಹೇಳ್ತೀರಿ ನೀವು?
ಹಂಗಂದ್ರ ನಮ್ ಮನಿಗೆ ಅಡ್ಡಾಡ್ತಾನ ಅವಲ್ಲ, ಒಟ್ಟ ಬ್ಯಾರ್ದ ಅದ ನಮ್ ಮನಸ್ನ್ಯಾಗ ಒಟ್ಟ ನಿನಗ.
ಹೆಂಗಂತ ಮಾತಾಡ್ತೀರಿ ನೀವು? ಮದ್ವಿಕಿಂತ ಮುಂಚೆ ಭೇಟಿಯಾಗ ನಾ ನಿಮ್ಗೆ ಏನ್ ಹೇಳಿದ್ದೆ? ನಾ ಒಂದ್ ಹುಡ್ಗುಗ ಅವಾಗ ಲವ್ ಮಾಡಿದ್ದೆ, ಅವ ಸತ್ ಮೇಲೆ ಇನ್ನು ಮಟ್ಟ ಒಂದ್ ಹುಡ್ಗು ಕಣ್ಣೆತ್ ನೋಡಿಲ್ಲ. ನೀವ್ ಒಳ್ಳೆ ಸಿಕ್ಕಿರ್ ನನಗ್ ಸಂಶಯ ಪಿಚಾಚಿ.
ನೀನ ಅವಾಗ ಹೇಳಿ ಅವ ಸತ್ ಹೋದ ಅಂತೇಳಿ. ಮತ್ ಅವಾಗ ನೋಡಿದ್ರ ಎಷ್ಟು ಸಿಂಪಲ್ ಆಗಿ ಅರ್ಬಿ ಹಾಕೋತಿದ್ದಿ, ಈಗ ನೋಡಿದ್ರ ಅವನವನು ಟಿಪ್ ಟಾಪ್ ಅರ್ಬಿ ಹಾಕಾಕತ್ತಿ ಹಂಗ. ಎಷ್ಟ ಚಲೋ ಚಲೋ ಡ್ರೆಸ್ ಹಾಕಾಕತ್ತೀನಿ ಹುಡುಗರ ನೋಡ್ಲಿ ಅಂತ ಹೇಳಿ. ನಂಗ ಅಷ್ಟು ಗೊತ್ತಾಗುದಿಲ್ಲನ?
ನಿಮಗ ನನ್ ಮ್ಯಾಲ್ ಭರೋಸೆ ಇಲ್ಲ ಅಂದ್ರ ನಂಗ್ ಬಿಟ್ ಬಿಡ್ರಿ, ಇನ್ನೊಬ್ಬಕಿನ್ ತಂದ್ ಕಟ್ಕೋರಿ, ನಾ ಕೆರಿನ ಬಾವಿನ ನೋಡ್ಕೋತೀನಿ.
ಹಾ ನೋಡಿ, ಈಗ ಹುಳಕ ಹೊರಿಬಳ ತಗೊಳ್ಳಿ, ನೀ ಇನ್ನೊಂದು ಮದ್ವಿ ಮಾಡ್ಕೋ, ನಾ ಕೆರಿನ ಬಾವಿ ನೋಡ್ಕೋತಾನ ಅಂತ ಹೇಳ್ತಿ. ಅವನು ಕೈ ಕೊಟ್ಟಿರ್ಬೇಕ, ಅದಕ್ಕ ಕೆರಿನ ಬಾವಿ ನೋಡ್ಕೋತಾನ ಅಂತ ಹೇಳಾಕತ್ತೀನಿ, ಸಾಯ್ತಾನ ಅಂತ ಹೇಳಾಕತ್ತೀನಿ ನನ್ ಮುಂದೆ ನೀ.
<laughs> No, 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 no.
ಫೋನ್ ಬಂತಡಿ ಯಾರ್ದು. ಹಲೋ, ಯಾರ?
ಶಂಕರ ಅವ್ರೆ, ನಾನು ರೀ ಸ್ವಲ್ಪ ರೊಕ್ಕ ಬೇಕಾಗಿತ್ತು ರೀ.
ಹೌದ್ರಿ, ನಂದ 100ಕ್ಕೆ 10 ರೂಪಾಯಿ ಬಡ್ಡಿ ಹಂಗ ನೋಡ್ರಿ ಮತ್ತ.
ಹೌದ್ರಿ?
ಹ್ಞೂನ್ರಿ.
ಹಾಂ, ನಡೀತೈತ್ರಿ.
ನಡಿತೈತ್ರಿ ಹಂಗಾರ ಆಫೀಸ್ ಕಡೆ ಬರ್ರಿ ಹಂಗಾರ.
ಆಫೀಸ್ ಕಡೆ ಬರಲ್ರಿ?
ಹಾ, ಆಫೀಸ್ ಕಡೆ ಬರ್ರಿ, ಬಾಂಡ್ ಗಿಂಡ್ ಎಲ್ಲಾ ತಗೊಂಡ ಅಲ್ಲಿ ಆಫೀಸ್ ಕಡೆ ಬರ್ರಿ, ಮಾತಾಡ್ತಾನಂತ.
ಶಂಕರ ಅವ್ರೆ, ನಾ ನಿಮ್ಮ ಆಫೀಸ್ ಮುಂದೆ ಅದೇನು ರೀ, ಬಾಂಡ್ ಗಿಂಡ್ ಎಲ್ಲ ರೆಡಿ ಮಾಡ್ಕೊಂಬಂದು ಇಲ್ಲೇ ಅದೇನು ರೀ.
ಹ್ಞೂನ್ರಿ. ಏ ಹೌದ್ರಿ, ಹಾ ಬಂದ ತಡ್ರಿ ಹಂಗಾರ, ಒಂದ್ 5 ನಿಮಿಷ ಬಂದ ಆಫೀಸ್ ಕಡೆ ಬಂದ ತಡ್ರಿ.
ಹಾಂ, ಸ್ವಲ್ಪ ಜಲ್ದಿ ಬರ್ರಿ, ಅರ್ಜೆಂಟ್ ಐತಿ.
ಹಾ ಬಂದೆ ಬಂದೆ. ಓಯ್ ಕಿವಿ ಗೊಟ್ಟ ಕೇಳಲೆ, ನಾ ಆಫೀಸ್ ಕಡೆ ಹೋಗಿ ಬರ್ತೇನೆ ಒಂದಿಟ್ಟ. ಯಾರ ಬಂದ್ರ ಕದಾದು ತೆಗ್ಯಾಕ ಹೋಗ್ಬೇಡ, ಏನ್ ಹೇಳ್ತೇನೆ, ಹುಷಾರ್ ನೋಡ.
ನಮ್ಮ ಮನ್ಯಾಗ ಹೋಗಿ ಹೋಗಿ ಎಂತವಂಗರ ಗಂಟ್ ಹಾಕ್ಯಾರನ. ಇವನ್ ಮುಂದ್ ತಲಿ ಬಗ್ಗಿಸ್ ಬಗ್ಗಿಸ್ ನಿಂತ್ ಮಾತಾಡಿ ಮಾತಾಡಿ ಕಾಲ ನೋವಾಕತ್ತು ನಾನು. ಹಾ ಯವ್ವ, ಈಗ ಆರಾಮ್ ಅನ್ಸಾತ್ ನನಗೆ. ಆ ಏಜೆಂಟ್ಗ ನನ್ ಸರಿ ಹೆಣ್ಮಕ್ಳು ಅದಾರನ ಇಲ್ಲ. ಅವನ್ ರೊಕ್ಕದ ಆಸೆಗಾಗಿ, ರೊಕ್ಕದ ಆಸೆಗ ಅವನ್ ಹೆಣ್ಮಕ್ಳನ್ನು ಇಂಥ ಸಂಶಯ ಗಂಡಗ ಕೊಟ್ಟು ಮದ್ವಿ ಮಾಡ್ಯಾನ ಅನಸ್ತೈತಿ. ನನ್ ಬಾಳೆಗಂತ್ರು ಬೆಂಕಿ ಹತ್ಬಿಟ್ಟೈತಿ, ಅವನ್ ಮಕ್ಳಿಗಾರ ಬಾಳೆ ಬೆಂಕಿ ಹತ್ತದ್ ಬ್ಯಾಡಪ್ಪ. ಸಾವಿರಾರು ಮಾತ್ ಸುಳ್ಳು ಹೇಳಿ ಇಂಥ ಸಂಶಯ ಗಂಡಗ್ ಕಟ್ಟ್ಯಾರ ನನಗ. ಈ ಪಾಪ ಅವ್ರ ಮಕ್ಳಿಗೆ ಹತ್ತದ್ ಬೇಡ, ನನ್ ಗಂಡಗ ನಾನ ಬುದ್ಧಿ ಕಲಿಸ್ತೇನೆ. ಮರ್ಯಾದಿ ಗಂಜಿ ತಲಿ ಮೇಲೆ ಸೆರಗ್ ಹಾಕೊಂಡ್ ಅಡ್ಡಾಡ್ತಿದ್ದೆ ನಾನು. ಈ ಶರ್ಗಿಗೆ ಏನು ಮರ್ಯಾದಿನೇ ಇಲ್ಲಾರ್ದಂಗ ಆಗೈತಿ. ಇಟ್ಟೆಲ್ಲ ಸಂಶಯ ಪಡಾತನಂದ್ರ ಮಾಡೇ ತೋರಿಸ್ತೇನೆ ನಾ ಇವಂಗ.
ಶಂಕರ
ಯಾರವ್ರ?
ಅಗಾರ ಶಂಕರ ಅವ್ರು ಅದಾರ್ರಿ?
ಇಲ್ಲ ರೀ, ಆಫೀಸ್ ಒಳಗ ಅದಾರಿ ಅವ್ರ.
ಆಯ್ತು ತಗೋರಿ, ಅಲ್ಲೇ ಆಫೀಸ್ ಕಡೆನೇ ಹೋಗ್ತೇನೆ.
ಯಾಕೋ ಇಲ್ಯಾಕ್ ಬಂದಿ?
ನಿಮ್ಮ ಮನೆಗೆ ಬಂದಿದ್ದಾರೆ, ನಿಮ್ಮ ಕಡೆನೇ ಕೆಲಸ ಇತ್ತು, ಹಂಗಾರೆ ಆಫೀಸ್ನಾಗ ಅದಾರ ಅಂತ ಹೇಳಿ ಅಂದ್ರೆ ಅಕ್ಕಾರ ಆಫೀಸ್ ಕಡೆ ಹೊಂಟಿದ್ದಾರೆ.
ಆಯ್ತು ತಗೋರಿ, ನೀವು ಅಲ್ಲೇ ಆಫೀಸ್ ಕಡೆ ಹೋಗಿರಿ, ನಾ ಬರ್ತೇನಂತ.
ಹಾಂ, ಆಯ್ತು ತಗೋರಿ ಶಂಕರ ಅವ್ರ, ಸ್ವಲ್ಪ ಜಲ್ದಿ ಬರ್ರಿ ಬಾ, ಅರ್ಜೆಂಟ್ ಐತೆ ನಂದೆ.
ಹಾ ಹಾ ಆಯ್ತು ತಗೋರಿ, ಬರ್ತೇನೆ ನಡ್ರಿ.
ಯಾರದು?
ನಾನ ಮತ್ತಾರ ನಿನ್ನ ಗಂಡ ಕದಾತಿಗಿ ಐತಿ ಇವತ್ತು ನಿಂದು. ಏನ್ ಮಾತಾಡಕತ್ತೀನಿ, ಏನ್ ನಡ್ಸಿನಿ ಮನ್ಯಾಗ ನಾಟಕ?
ಹೊರಗಿಂದ ಒಳಗ್ ಬಂದ್ ಕೂಡ ಏನಾರ ಆಕೈತೆ ನಿನಗ? ನನ್ ನೋಡಾನ ಹುಳ ಕಡ್ದರ್ಶೆ ಮಾಡ್ತೀಯಲ್ಲ.
ಅಲ್ಲ, ಮುಂಜಾನೆಗೂ ಜಳಕ ಮಾಡಿ ನಾ ಹೋಗತ್ತಾಗ, ಈಗೂ ಜಳಕ ಮಾಡಿ ಏನ್ ನಡ್ಸಿನಿ ಮನ್ಯಾಗ?
ನಿನಗ ಪೈಖಾನಿಗೆ ಹೋದ್ರೂ ಸಂಶಯ, ಹೊರಗ್ ತಲಿ ಬಾಚ್ಕೊಂಡ್ರು ಸಂಶಯ, ಚಂದ ನನ್ ಸೀರೆ ಉಟ್ಕೊಂಡ್ರು ಸಂಶಯ, ಎಲ್ಲದಕ್ಕೂ ಸಂಶಯನ. ಇಟ್ಟು ಸಂಶಯ ಪಡ ಇಷ್ಟು ದಿವಸ ಆದ್ರೂ ಒಂದಿನಾನು ಅಂತ ಹೊಲಸ್ ಕೆಲಸ ಮಾಡಿಲ್ಲ. ನೀವ ನಿಂತ್ಕೊಂಡ್ ದಾರಿ ತೋರ್ಸಾತೀರ ಅಂದ್ಮೇಲೆ ನಿಮ್ ಕಣ್ಣೆದ್ರಿಗೆನ ಮಾಡ್ ತೋರಿಸ್ತೇನೆ.
ಹಲೋ ಸ್ನೇಹಿತರೆ, ನಮಸ್ಕಾರ. ಈ ವಿಡಿಯೋದ ಪಾರ್ಟ್ 2 ನಿಮಗೆ ಬೇಕಂದ್ರ ನಮ್ಮ ವಿಡಿಯೋಗ ಕಮೆಂಟ್ ಮಾಡ್ರಿ.
ಹಂಗ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ ಜಲ್ದಿ ಜಲ್ದಿ. ಲೈಕ್, ಕಮೆಂಟ್, ಶೇರ್ ಮಾಡ್ರಿ. ಬಡ ಕಲಾವಿದರಿಗೆ ಬೆಳೆಸ್ರಿ. ಎಲ್ಲರಿಗೆ ನಮಸ್ಕಾರ.